ಜೈ ಓಶೋ. ನಾವೀಗ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಸರಣಿಯಲ್ಲಿ ದೈಹಿಕ ಕ್ರಿಯೆಗಳು ಎಂಬ ವಿಷಯವಾಗಿ ಓಶೋರವರು ನೀಡಿರುವ ಉಪನ್ಯಾಸವನ್ನು ಸಭಿಕರ ಮತ್ತೊಂದು ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಪ್ರಿಯ ಓಶೋ, ನಾನು ರಜಸ್ವಲೆಯಾದಾಗ ಅಥವಾ ಮುಟ್ಟಾದಾಗ ಏಕೆ ನನಗೆ ವಿಧ್ವಂಸಕ ವಿನಾಶಕಾರಕ ಭಾವ ಉಂಟಾಗುತ್ತದೆ? ಬಹಳಷ್ಟು ಸ್ತ್ರೀಯರಿಗೆ ಮುಟ್ಟಿನ ಸಮಯ ಎನ್ನುವುದು ಸ್ವಲ್ಪ ವಿನಾಶಕಾರಿ ಭಾವದಿಂದ ಕೂಡಿರುತ್ತದೆ. ಇದಕ್ಕೆ ಮೂಲ ಕಾರಣ ಜೈವಿಕವಾದುದು. ನೀವು ಇದನ್ನು ಅರ್ಥ ಮಾಡಿಕೊಂಡು ಸ್ವಲ್ಪ ಎಚ್ಚರಿಕೆ ಮತ್ತು ಅರಿವಿನಿಂದ ಕೂಡಿದ್ದರೆ ನೀವು ನಿಮ್ಮ ಜೈವಿಕವಾದ ಸಂಗತಿಗಳಿಗಿಂತ ಸ್ವಲ್ಪ ಮೇಲೆ ಇರಬಹುದು. ಇಲ್ಲದಿದ್ದರೆ ನೀವು ಅವುಗಳ ಹಿಡಿತದಲ್ಲಿ ಸಿಲುಕಿಬಿಡುವಿರಿ. ನೀವು ಗರ್ಭಿಣಿಯಾದಾಗ ನಿಮ್ಮ ಮುಟ್ಟು ನಿಂತು ಹೋಗುವುದು. ಏಕೆಂದರೆ ಈ ಸಂದರ್ಭದಲ್ಲಿ ಬಿಡುಗಡೆಯಾಗುತ್ತಿರುವ ಚೈತನ್ಯ ಈಗ ಕ್ರಿಯಾತ್ಮಕವಾಗಿದ್ದು ಅದು ಒಂದು ಮಗುವನ್ನು ಸೃಷ್ಟಿಸುತ್ತಿದೆ. ನೀವು ಗರ್ಭಿಣಿ ಅಲ್ಲದಿದ್ದಾಗ ಪ್ರತಿ ತಿಂಗಳು ಹೀಗೆ ಚೈತನ್ಯ ಸೇರಿಕೊಳ್ಳುತ್ತಾ ಹೋಗುತ್ತದೆ. ಆದರೆ ಅದು ಕ್ರಿಯಾತ್ಮಕವಾಗಿರುವುದು ಸಾಧ್ಯವಾಗದೆ ಹೋದಾಗ ವಿನಾಶಕಾರಿಯಾಗುತ್ತದೆ. ಆದ್ದರಿಂದಲೇ ಸ್ತ್ರೀ ಮುಟ್ಟಾದಾಗ ಆ 4 ಅಥವಾ 5 ದಿನಗಳು ಅವಳಲ್ಲಿ ವಿನಾಶಕಾರಿ ಭಾವ ಉಂಟಾಗುತ್ತದೆ. ಏಕೆಂದರೆ ಅವಳಲ್ಲಿ ಸಂಚಯವಾಗಿರುವ ಚೈತನ್ಯವನ್ನು ಏನು ಮಾಡಬೇಕು ಎಂಬುದು ಆಕೆಗೆ ತಿಳಿದಿಲ್ಲ. ಆ ಚೈತನ್ಯ ಕಂಪಿಸುತ್ತಾ ನಿಮ್ಮ ಅಸ್ತಿತ್ವದ ಗರ್ಭವನ್ನು ಕಾಡುತ್ತದೆ. ಆದರೆ ನೀವು ಅದನ್ನು ಕ್ರಿಯಾತ್ಮಕವಾಗಿ ಬಳಸಲಾರಿರಿ. ಎಲ್ಲ ಕ್ರಿಯಾತ್ಮಕ ಶಕ್ತಿಗಳು ಬಳಸದಿದ್ದರೆ ವಿನಾಶಕಾರಿಯಾಗುತ್ತವೆ. ಹಾಗೆಯೇ ಎಲ್ಲ ವಿನಾಶಕಾರಿ ಶಕ್ತಿಗಳನ್ನು ಕ್ರಿಯಾತ್ಮಕವಾಗಿ ಬಳಸುವ ಸಾಧ್ಯತೆ ಇರುತ್ತದೆ. ಉದಾಹರಣೆಗೆ, ಹಿಟ್ಲರ್ಗೆ ತಾನೊಬ್ಬ ಚಿತ್ರಕಾರನಾಗಬೇಕೆಂಬ ಬಯಕೆಯಿತ್ತು. ಆದರೆ ಆತನಿಗೆ ಚಿತ್ರಕಾರನಾಗಲು ಬಿಡಲಿಲ್ಲ. ಆತನಿಂದ ಸಂಬಂಧಿಸಿದ ಪರೀಕ್ಷೆ ಪಾಸು ಮಾಡಿಕೊಂಡು ಕಲಾಶಾಲೆ ಪ್ರವೇಶಿಸುವುದು ಸಾಧ್ಯವಾಗಲಿಲ್ಲ. ಯಾರಿಗೆ ತಾನು ಚಿತ್ರಕಾರನಾಗುವ ಕನಸು ನನಸಾಗಲಿಲ್ಲವೋ ಆತ ಜಗತ್ತಿನಲ್ಲಿಯೇ ಅತ್ಯಂತ ವಿನಾಶಕಾರಿ ವ್ಯಕ್ತಿಯಾಗಿ ಬೆಳೆದ. ಅದೇ ಶಕ್ತಿ ಕ್ರಿಯಾತ್ಮಕವಾಗಿ ಬಳಕೆಯಾಗಿದ್ದಿದ್ದರೆ ಮತ್ತೊಬ್ಬ ಪಿಕಾಸೋ ಹುಟ್ಟುತ್ತಿದ್ದನೇನೋ. ಒಂದಂತೂ ನಿಜ, ಆತನಲ್ಲಿ ಚೈತನ್ಯವಿತ್ತು. ಆ ಚೈತನ್ಯವನ್ನು ಅಪರಿಮಿತವಾದ ಕ್ರಿಯಾತ್ಮಕ ಶಕ್ತಿಯಾಗಿ ಬಳಸಬಹುದಿತ್ತು.
ಸಾಮಾನ್ಯವಾಗಿ ಸ್ತ್ರೀಯರು ವಿನಾಶಕಾರಿಗಳಾಗುವುದಿಲ್ಲ. ಹಿಂದಿನ ಕಾಲದಲ್ಲಿ ಅವರು ಎಂದೂ ವಿನಾಶಕಾರಿ ಭಾವ ತಾಳುತ್ತಿರಲಿಲ್ಲ. ಏಕೆಂದರೆ ಅವರು ನಿರಂತರವಾಗಿ ಗರ್ಭಿಣಿಯರಾಗಿರುತ್ತಿದ್ದರು. ಪ್ರತಿ ಮಗು ಹುಟ್ಟಿ ತೊಟ್ಟಿಲಿಗೆ ಹಾಕುತ್ತಿದ್ದಂತೆ ಮತ್ತೆ ಗರ್ಭಿಣಿಯಾಗಿರುತ್ತಿದ್ದರು. ಅವರ ಇಡೀ ಜೀವನದಲ್ಲಿ ಅವರ ಚೈತನ್ಯ ಕ್ರಿಯಾತ್ಮಕವಾಗಿ ಬಳಕೆಯಾಗುತ್ತಿತ್ತು. ಈಗ ಮೊದಲ ಬಾರಿಗೆ ಜಗತ್ತಿನಲ್ಲಿ ಒಂದು ಹೊಸ ಅಪಾಯ ತಲೆ ಎತ್ತಿದೆ. ಅದು ಸ್ತ್ರೀಯ ವಿನಾಶಕಾರಿ ಭಾವ. ಏಕೆಂದರೆ ಹಿಂದಿನಂತೆ ಅವರು ಈಗ ನಿರಂತರವಾಗಿ ಗರ್ಭಿಣಿಯಾಗಬೇಕಾಗಿಲ್ಲ. ವಾಸ್ತವವಾಗಿ ಗರ್ಭಿಣಿ ಸ್ಥಿತಿಯೇ ಈಗ ಹಳತಾಗುತ್ತಿದೆ. ಆದರೆ ಶಕ್ತಿ ಮಾತ್ರ ಅಲ್ಲೇ ಇದೆ. ಇದರಲ್ಲಿ ನಾನು ಕುಟುಂಬ ನಿಯಂತ್ರಣ ಪದ್ಧತಿಗಳು, ಸ್ತ್ರೀ ವಿಮೋಚನಾ ಚಳುವಳಿಗೂ ನಡುವೆ ಆಳವಾದ ಸಂಬಂಧವಿರುವುದನ್ನು ಕಾಣುತ್ತಿದ್ದೇನೆ. ಸ್ತ್ರೀ ತಾನು ವಿನಾಶಕಾರಿ ಮನೋಭಾವ ತಾಳುತ್ತಿರುವುದರಿಂದಲೇ ಆಕೆ ತನ್ನ ಸಂಬಂಧಗಳನ್ನು, ಕೌಟುಂಬಿಕ ಜೀವನವನ್ನು ಹಾಳು ಮಾಡುತ್ತಿದ್ದಾಳೆ. ಅವರು ಅದನ್ನು ವಿಭಿನ್ನವಾಗಿ ವಿಚಾರ ಮಾಡುತ್ತಿರಬಹುದು. ಆದರೆ ಮೂಲತಃ ಅವರು ಗುಲಾಮಗಿರಿಯಿಂದ ಹೊರಬರಲು ಹೋರಾಡುತ್ತಿದ್ದಾರೆ. ವಾಸ್ತವವಾಗಿ ಇದು ವಿನಾಶಕಾರಿ ಹಂತ. ಅವರಲ್ಲಿ ಚೈತನ್ಯ ಶಕ್ತಿ ಇದೆ, ಆದರೆ ಅದನ್ನು ಏನು ಮಾಡಬೇಕು ಎಂಬುದು ಅವರಿಗೆ ತಿಳಿದಿಲ್ಲ. ಕುಟುಂಬ ಯೋಜನೆಗಳು ಅವರ ಶಕ್ತಿಯ ಕ್ರಿಯಾತ್ಮಕ ಬಳಕೆಯನ್ನು ತಡೆಗಟ್ಟಿವೆ. ಈಗ ಅದರ ಬಳಕೆಗೆ ಬೇರೆ ಮಾರ್ಗ ಸಿಗದಿದ್ದರೆ ಅದು ವಿನಾಶಕಾರಿಯಾಗುತ್ತದೆ. ಪಶ್ಚಿಮದಲ್ಲಿ ಕೌಟುಂಬಿಕ ಜೀವನವೆನ್ನುವುದು ಬಹುತೇಕ ನಾಶವಾಗಿದೆ. ಅಲ್ಲಿ ನಿರಂತರವಾದ ಘರ್ಷಣೆ, ನಿರಂತರ ಹೋರಾಟ, ಜಗಳ, ಒಬ್ಬರಿಗೊಬ್ಬರು ಹೇಸಿಗೆಯಾಗುವಂತೆ ನಡೆದುಕೊಳ್ಳುವುದು ನಡೆದಿದೆ. ಯಾರೂ ಇದಕ್ಕೆ ಕಾರಣ ಹುಡುಕಲು ಹೋಗಿಲ್ಲ. ಆದರೆ ಮೂಲ ಕಾರಣ ಜೈವಿಕ ಸಮಸ್ಯೆ. ಆದ್ದರಿಂದ ನೀವು ಮುಟ್ಟಿನ ಸಮಯ ಹತ್ತಿರ ಬಂತು ಎಂದು ಅರಿವಾದಾಗ ಹೆಚ್ಚು ಎಚ್ಚರದಿಂದಿರಿ. ಅದು ಆರಂಭವಾಗುವ ಮುನ್ನ ಹುಚ್ಚು ಹುಚ್ಚಾಗಿ ಕುಣಿಯಿರಿ. ನೀವು ಪ್ರಕೃತಿಯನ್ನು ದಾಟಿ ಹೋಗಬಹುದು, ಏಕೆಂದರೆ ನಿಮ್ಮೊಳಗೆ ಪ್ರಕೃತಿಗೆ ಮೀರಿದುದು ಇದೆ. ನೀವು ಜೈವಿಕವಾದುದನ್ನು ಮೀರಿ ಹೋಗಬಹುದು. ನೀವು ಹಾಗೆ ಹೋಗಲೇಬೇಕಾಗಿದೆ. ಇಲ್ಲವಾದಲ್ಲಿ ನಿಮ್ಮೊಳಗಿನ ಹಾರ್ಮೋನುಗಳ ಚಟುವಟಿಕೆಗೆ ನೀವು ದಾಸರಾಗಿ ಬಿಡುವಿರಿ. ಆದ್ದರಿಂದ ನಿಮ್ಮೊಳಗೆ ವಿನಾಶಕಾರಿ ಮನೋಭಾವ ಬಂದಾಗೆಲ್ಲ ಹುಚ್ಚರಂತೆ ಕುಣಿಯಿರಿ.
ನಾನು ಹೇಳುತ್ತಿರುವುದೇನೆಂದರೆ, ಈ ವೃತ್ತ ನಿಮ್ಮೊಳಗಿನ ಚೇತನವನ್ನು, ಶಕ್ತಿಯನ್ನು ಹೀರಿಕೊಂಡು ಬಿಡುತ್ತದೆ. ಆದರೆ ನೀವು ಈಗ ಅದಕ್ಕೆ ವಿರುದ್ಧವಾದುದನ್ನು ಮಾಡುತ್ತಿರುವಿರಿ. ನೀವು ಹೇಳುವುದು, ಈ ದಿನಗಳಲ್ಲಿ ನೀವು ಯಾವ ಕೆಲಸವನ್ನು ಮಾಡಲು ಬಯಸದೆ ವಿಶ್ರಾಂತಿ ತೆಗೆದುಕೊಳ್ಳುವೆವು ಎಂದು. ಆದರೆ ನಾನು ಹೇಳುವುದು, ಏನಾದರೂ ಮಾಡಿ, ಬೇಕಾದರೆ ಸಾಕಷ್ಟು ದೂರದವರೆಗೆ ಕಾಲ್ನಡಿಗೆಯಲ್ಲಿ ಹೋಗಿ ಬನ್ನಿ. ಏಕೆಂದರೆ ನಿಮ್ಮೊಳಗಿನ ಶಕ್ತಿಗೆ ಬಿಡುಗಡೆ ಬೇಕಾಗಿದೆ. ಒಂದು ಸಾರಿ ನೀವಿದನ್ನು ಅರ್ಥ ಮಾಡಿಕೊಂಡರೆ, ಒಂದು ಸಾರಿ ಕುಣಿಯುವುದರಿಂದ ನಿಮಗೆ ಸಂಪೂರ್ಣ ವಿಶ್ರಾಂತಿ ಸಿಗುವುದೆಂಬುದನ್ನು ನೀವು ಅರ್ಥ ಮಾಡಿಕೊಂಡರೆ, ಮುಟ್ಟಿನ ಆ 4 ದಿನಗಳು ಅತ್ಯಂತ ಸುಂದರವಾಗಿದ್ದು ಚೇತೋಹಾರಿಯಾಗಿರುವುದು. ಏಕೆಂದರೆ ನೀವು ಎಂದೂ ಅಷ್ಟೊಂದು ಚೇತನವನ್ನು ಬಳಸಿಯೇ ಇರುವುದಿಲ್ಲ. ಇಲ್ಲಿಗೆ ನಾವು ಉಪನ್ಯಾಸವನ್ನು ನಿಲ್ಲಿಸಿ ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.